ರಾಮಗ್ ಹೋಗಿ ಕೊಡು. ಕೊಟ್ಟೆ. ರಾಮು ತಗೋ, ನೀರಡಿಕೆಗೆ ತಂದೆಲ್ಲ, ನೀರ್ ಕುಡಿ, ಚಾ ಕುಡಿ.
ಹ್ಞೂ ಅಕ್ಕ.
ಹೋಗು, ಅಲ್ಲಿ ಒಗ್ಯಾಣದ ಒಂದಲ್ಲ, ಬಾಂಡೆದ ಒಂದಲ್ಲ, ನೀರ್ ಸೇರ್ಕೊ, ಒಗ್ಯಾಣ ಮಾಡು, ಬಾಂಡೆ ತಿಕ್ಕು, ಎಲ್ಲ ಒಳಗಿಂದ ಎಲ್ಲ ಒಳಗ ಬಳಗ ಎಲ್ಲ ಕಸ ಹೊಡಿ, ಬಡ ಬಡ ಬಿಸಿಯಾಗಿ ಅಡಿಗೆ ಮಾಡು.
ಅಕ್ಕ, ಅವರು ನೀ ಹೇಳಿದ್ ಕೇಳಕತ್ತಾರಲ್ಲ, ನಂಗ ಎಷ್ಟು ಖುಷಿ ಆಕತ್ತೈತಿ ಗೊತ್ತಾ? ಅವ್ರು ನಿಂಗೆ ಏನು ಅನ್ನವಲ್ರು. ಹಿಂಗ ಇರ್ಬೇಕು ಅಂದ್ರ ನಂಗೆ ಭಾಳ ಖುಷಿ.
ಓ ಶಿವ, ಯವ್ವ ಯವ್ವ ನಡ ಯವ್ವ ಕೈಯ ಯವ್ವ. ಹಾ, ಅಲ್ಲ ನಾನು ಯಾಕೆ ಇಲ್ಲದೇನಿ? ಇದೇ ಮಾಡಕತ್ತೀನಿ? ಈಕೆ ಅರ್ಬಿ ಒಗ್ಯಾಕತ್ತಾಳ, ಬಾಂಡೆ ನಾ ತಿಕ್ಕಕತ್ತೀನಿ. ಏನಿದೆ, ನಾನು ಯಾಕೆ ಬಾಂಡೆ ತಿಕ್ಕಕತ್ತೀನಿ? ಲೇ ಚೆನ್ನಿ ಚೆನ್ನಿ, ನನಗೆ ಯಾಕೆ ಬಾಂಡೆ ತಿಕ್ಕಕಚ್ಚಿದಿ? ಯವ್ವ, ನಾನು ಬಾಂಡೆ ತಿಕ್ಕಿದ್ನೆ, ನನಗೆ ಅರ್ವ ಇಲ್ಲಲ್ಲ. ಯವ್ವ, ಕೈ ಅನ್ನೋದಂಗ ಬ್ಯಾನೆ ಆಕತ್ತೆ. ನನಗೆ ನೀ ಯಾವತ್ತು ಹಚ್ಚಿಲ್ಲ, ಇವತ್ತು ಯಾಕೆ ನನಗೆ ಹಚ್ಚಿದಿ? ಹಾ, ನಮ್ಮವ್ವ ಯಾಕೆ ಒದರಾಕತ್ತಾಳ ಈಕಿ? ಯವ್ವ, ಯಾಕೆ ಬೇ, ಯಾಕೆ ಒದರಾಕತ್ತಿ? ಅಲ್ಲಲೇ, ನನಗೆ ಯಾಕೆ ಬಾಂಡೆ ತಿಕ್ಕಕ್ ಹಚ್ಚಿದಿ? ಯವ್ವ, ಇಷ್ಟು ತನಕ ಬಾಂಡೆ ತಿಕ್ಕಿನಿ, ಕೈ ಏನದು ಸಟ್ಕೊಂಡು ಹೋತ, ಆದ್ರೆ ನನಗೆ ನೆನಪೇ ಇಲ್ಲ. ಅದ್ರ ತಿಕ್ಕಿರೋದಂತೂ ನೆನಪಾಗತೈತಿ. ಬಾಳ ಬ್ಯಾನೆ ಆಕತ್ತ ಕೈ. ಆ ನಮ್ನೆ ತಿಕ್ಕಿ ಅವು ಇಷ್ಟಕ್ಕೊಂದು ಬಾಂಡೆನ ಎಲ್ಲರ. ಅಲ್ಲಲೇ, ಇಷ್ಟ ಯಾಕೆ ನನಗೆ ಕೊಟ್ಟು ಇಷ್ಟಕ್ಕೊಂದು ಬಾಂಡೆ ಮೂಲೆನ ಮುಂಗಟ್ಟೆನೂ ಎಲ್ಲ ತೆಗೆದಿಟ್ಟಿರಲ್ಲ ಹಡ್ಬಿಟ್ಟಿ. ಏನಾಗೈತ್ಲೆ ನಿನಗ? ಏನ, ನಾನು ನಿನಗೆ ಬಾಂಡೆ ತಿಕ್ಕಕ್ ಹಚ್ಚಿನ? ಅಲ್ವೇ, ನಾ ಯಾವಾಗ ಇಲ್ಲಿ ಬಂದೇ ಇಲ್ಲ. ಹೌದು, ನಾನೇ ಇಲ್ಲಿ ಅಂತೀನಿ, ನೀನು ಯಾಕೆ ಇಲ್ಲಿ ಬಂದಿದ್ದಿ? ನಾವು ಅತ್ತ ರಾಮ ಬಯಕತ್ತಿದ್ದಿಲ್ಲ, ನೀರು ಸೇದಿ ಹಾಕು, ಒಗ್ಯಾಣದವು ಬಾಂಡೆದವು ಅಂತೇಳಿ. ಅದ್ರ ನಾವಿಬ್ರು ಯಾವಾಗ ಮಾಡಕತ್ತೀವಿ ಇಲ್ಲಿ? ಇಲ್ಲಿ ಬಂದಿರೋದು ನೆನಪಿಲ್ಲ ನಮಗ. ಮತ್ ನೀನಲ್ಲೇ ಹೋಗೋದಿಲ್ಲ ಒಣಾಕತ್ತಿ. ನಾ ಅಲ್ಲಿ ಬಗ್ಲಾಗ ಅಷ್ಟು ಎಷ್ಟಕ್ಕೊಂದು ಬಟ್ಟೆ ಹೋಗ್ದಿ ನೋಡಲ್ಲಿ. ಇವು ಎಲ್ಲ ತಂದು ಏನ್ ಮನೆ ಮೋಸೇನ ಹಾಸಿಗೆ ಪಾಸಿಗೆ ಮನೆಗೆ ಒಂದು ಮಸೀರ್ ಬಿನಾರ್ ಬಿಟ್ಟಿ ಏನಿಲ್ಲ ನೋಡು, ಅಷ್ಟಕ್ಕೊಂದು ಅರ್ಬಿ ಹೋಗ್ದಿ ನೋಡಲ್ಲಿ, ಒಟ್ಟು ಹೊಳ್ ನೋಡು. ಹಾ, ಯವ್ವ, ಇಷ್ಟಕ್ಕೊಂದು ಅರ್ಬಿ ನಾ ಹೋಗ್ದಿನ? ಯವ್ವ, ನಾನ್ ಯಾವಾಗ ಹೋಗ್ದೀನಿ ಇಷ್ಟಕ್ಕೊಂದು ಅರ್ಬಿನ? ಅಲ್ಲ, ನಿನಗೆ ನಾ ಬಾಂಡೆ ಕೊಟ್ಟಿಲ್ಲ. ಇವೆಲ್ಲ ಅರ್ಬಿಗಳು ಎಲ್ಲ ಯಾವಾಗ ತಗೊಂಬಂದಿನಿ, ಯಾವಾಗ ಹೋಗ್ದೀನಿ? ಯವ್ವ ಬೇ, ಹಾಸಿಗೆ ಪಾಸಿಗೆ ಏ ಏ, ಏನ್ ಮನೆ ಹೇಳ್ತಿದ್ದೆ? ಏ ಹಡ್ಬಿಟ್ಟಿ, ಮ್ಯಾಮ ಕೈ ನೋಡಲ್ಲಿ, ಕೌದಿ ಪೌದಿ ಎಲ್ಲ ಒಗದಾಕಿದೆ. ಹಾ, ಹೌದಲ್ವೇ ಯವ್ವ, ಮನೇನ್ ಹಾಸಿಗೆ ಪಾಸಿಗೆ ಅರಿಬಿ ಒಂದ್ ಅರ್ಬಿ ಬಿಟ್ಟಿನೇ ಇಲ್ಲ ಮನ್ಯಾಗ. ಇಷ್ಟಕ್ಕೊಂದು ಅರ್ಬಿ ನಾನು ಹೋಗ್ದಿನ? ನೀರು ಸೇದಿ ಯಾರು ಹಾಕಿದ್ರ ಹಂಗಿದ್ರ? ಅಲ್ವೇ, ನಾನು ಇವೆಲ್ಲ ತಗೊಂಡೇ ಇಲ್ಲ. ನಾನು ಒಗ್ಯಾಕ ಏನೋ ಒಗ್ಯಾಕ ಬಂದಿದ್ದಿಲ್ಲ, ನಾ ಅಲ್ಲೇ ಇದ್ದೆ. ಹೆಂಗ್ ಬಂದ್ವಿ ನಾವಿಬ್ರು? ಹಂಗ ಏನ ಒಟ್ಟ ತಿಕ್ಕಿ ಅಂತ ಆತ, ನೀ ಅರ್ಬಿ ಹೋಗೋದಾತ. ಆ ಬಾಡ ಏನ್ ಮಾಡ್ತಾ ನೋಡು, ಕಸ ಹೊಡ್ಯಕ್ ಹೇಳ್ತಿಲ್ಲ, ಹೋಗ್ ನೋಡು ಹೋಗ. ಹಾ, ಹೌದಲ್ಲ, ತಡಿ, ಆತ ಇಷ್ಟೆಲ್ಲ ನೀರ್ ಸೇದ್ ಹಾಕ್ಯಾನ ಇಲ್ಲ ಕೇಳ್ತೀನಿ ತಡಿ. ಅಲ್ವೇ, ನಮ್ಗ ಅರಿವಿಲ್ದಂಗ ನಾವ್ ಇಷ್ಟ ಕೆಲಸ ಮಾಡಿವೆ, ಏನಾಗೈತೆ ಬೇ ನಮಗ? ಏನವ ಈ ಮನೆಗೆ ಏನೋ ವಿಚಿತ್ರ ನಡಾತೈತಿ. ಹೇಳಿದ್ನಲ್ಲ, ಅವ್ರವ್ ಎಲ್ಲಿ ಬಂದ್ಗೆಂದಳ ಏನ. ಕೇಳ ನಡಿ, ನೀರ್ ಸೇದ್ ಹಾಕ್ಯಾನಿಲ್ಲ ಬಾಡೆ, ಯಾವಾಗ ಗೊತ್ತಾಗತ್ತ. ಅಯ್ಯೋ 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 ಅಯ್ಯೋ, ನೋಡಲ್ಲ ಆತನ ಚಾ ಆಮೇಲೆ ನೀರು. ಯವ್ವ, ಇಟ್ಕೊಂಡು ಆರಾಮ ಕುಂತಾನ ಕಟ್ಟಿ ಮ್ಯಾಗ ಕುಡ್ಕೊಂತ. ಅಲ್ಲ, ಅದ್ ಯಾರು ಚಾ ಮಾಡ್ಕೊಟ್ರ? ಕಸ ಪಸ ಹೊಡೆದನಿಲ್ಲ ಕೇಳು, ನೀರ್ ಸೇದ್ ಹಾಕಿದಂಗಿಲ್ಲ ಅವನು ತಾನ. ಎಲ್ಲಿ ನಾವ್ ಅಲ್ಲಿ ಕೆಲಸ ಮಾಡಕತ್ತೀವಲ್ಲ, ಇಲ್ಲಿ ಚಾ ಮಾಡ್ಕೊಂಡು ಆರಾಮ್ ಕುಂತಿದ್ದಂಗ ಅದನ್ನ ಕೇಳ. ಆ ಬಾಡನ್ ಬಿಡಬಾರತನ ಕೇಳ. ಏ ಬಾಡೆ, ಅಲ್ಲಲ್ಲ, ಅಲ್ಲಿ ನೀರ್ ಸೇದ್ ಹಾಕಂದ್ರೆ ಇಲ್ಲಿ ಚಾ ಕುಡ್ಕೊಂತ ನೀರ್ ಕುಡ್ಕೊಂತ ಕುಂತೀಯ. ಅಲ್ಲ, ನೀರ್ ಸೇದ್ ಹಾಕಿನ ಚಾ ಯಾರು ಕೊಟ್ರ ನಿನಗ? ಚಾ ನೀನ ಮಾಡ್ಕೊಂಡೆ ನೀನ?
ಯವ್ವ, ನಾನು ಎಲ್ಲಿ ಮಾಡ್ಕೊಂಡೆ ಚಾನ? ನೀನ ಅಲ್ಲನ್ಬೆ ನಂಗೆ ನೀರು ಕೊಟ್ಟಿ, ಚಾ ಕೊಟ್ಟಿ, ಆಮೇಲೆ ಅರ್ಬಿ ಒಗ್ಯಾಕ ಹೋಗ್ತೀನಿ ಅಂತ ನೀವು ಹೋದಿ, ಅಜ್ಜಿ ಬಾಂಡೆ ತಿಕ್ತೀನಿ ಅಂದ್ಲು, ಒಳಗೆಲ್ಲ ಕಸ ಹೊಡೆದಿ, ಎಲ್ಲ ಮಾಡಿರಿ ನೀವ.
ಏನ ನಾವು ಕೊಟ್ವಿ ನಿನಗ? ನಾವು ಹೋದ ಎಲ್ಲ ಕೆಲಸ ಮಾಡಕ ಕಸ ಪಸ ಎಲ್ಲ ನಾವು ಹೊಡೆದ್ವಿ ಹೆಂಗಿದ್ರ? ಇದೇನ್ಲ ಇದು ನಿನ್ ಮಗ ಏನ್ ಹೇಳಕತ್ತಾನ? ಯಾವ್ದಾರ ಹೊಲ್ದಾಗ ಪಲ್ದಾಗ ಎಲ್ಲಾರ ದನ ಕಾಯ ಮುಂದ ಯಾವ್ದಾರ ಮೋಡಿ ಕಾಯರ ಅವೇನ ಜಾದು ಏನ ಮಾಡ್ತಾರಲ್ಲ, ಅವ್ರೇನಾರ ಸಿಕ್ಕಿದ್ರನ ಅವ್ರಂತಲ್ಲ ಏನಾರ ವಿದ್ಯೆ ಕಲ್ತ್ ಬಂದಾನ ಏನ್ ಕೇಳಲ್ಲ ಐತನ? ಏ ಮಾಡೆ, ನಾವಂತ ನಿನ್ನ ಕೆಲಸ ಹೇಳಿದ್ವಿ, ಯಾರು ನಾವು ಮಾಡ್ತೀವಿ ಅಂತ ಹೇಳಿದಿಲ್ಲ. ನಾವ ಯಾವಾಗ ಮಾಡಿದ್ವಿ? ಅಲ್ಲ, ನಮಗ ಅರಿವಿಲ್ದಂಗ ನಾವು ಮಾಡಿದ್ವಿ. ಏನ್ ನಿಮ್ಮ ಮಾತಾಡಕತ್ತಿದ್ದೆ?
ಏ, ನಂಗೆ ಅದೇನೋ ಗೊತ್ತಿಲ್ಲ, ಆದ್ರೆ ನೀವು ನಂಗೆ ಕೊಟ್ಟಿರ ಅಷ್ಟೇ.
ಈ ಹಿಂಗ ಅನ್ನಕತ್ತಾನ. ಒಂದ್ಸಲ ಒಳಗ್ ಹೋಗಿ ನೋಡ್ ಬರಂಬಾರ್ಬಿ. ಹೋಗ್ರಿ ಹೋಗ್ರಿ, ಒಳಗ ಹೋಗ್ ನೋಡ್ರಿ ಇನ್ನ. ಯವ್ವ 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 ಯವ್ವ, ನಾವಿಬ್ರು ಇಷ್ಟಕ್ಕೊಂದು ಅಡಿಗೆ ಮಾಡಿವೆ ಅಲ್ವೇ? ಕಣ್ಕಟ್ಟ ಏನ ಇದು? ನಾವು ಕಾಣಕತ್ತಾರ ಕರೆವ ಸುಳ್ಳ. ಮನೆ ಕಸ ಹೊಡೆದೈತಿ, ಅಂಗಳಕ್ ನೀರ್ ಹೊಡೆದೈತಿ, ರಂಗೋಲಿ ಹಾಕೈತಿ, ಒಲಿ ಉರಿ ಮಾಡೈತಿ, ಅಡಿಗೆ ಇಷ್ಟಕ್ಕೊಂದ ಮಾಡಿ ಮತ್ ಒಲಿ ಮೇಲೂ ಏನೋ ಅಡಿಗೆ ಕುದಿಯಕಿಟ್ಟೈತಿ ಅಲ್ವೇ? ಇಷ್ಟಕ್ಕೊಂದು ಅಡಿಗೆ ಯಾವಾಗ ಮಾಡಿದ್ವಿ ನಾವು? ಯಾವ ಮಾಯದ ಮಾಡಿವಿ? ಏನ್ ಬೇ ಇದು ಇಷ್ಟಕ್ಕೊಂದು ಅಡಿಗೆನ? ಆ ನನಗೂ ಏನ ವಿಚಿತ್ರ ಅನ್ಸಕತ್ತೈತ್ಲೇ ಇದು. ಅಲ್ಲ, ಅಲ್ಲಿ ನೋಡಿದ್ರ ಒಗ್ಯಾಣ ಬಾಂಡೆ ಎಲ್ಲ ಆಗೈತಿ, ಇಲ್ಲಿ ನೋಡಿದ್ರ ಅಡಿಗೆನೂ ಮಾಡಿವಿ. ಅಲ್ಲ, ನಾವು ಮಾಡಿವಿ, ಯಾರು ಮಾಡಿರ್ಲಿ ಇದನ್ನ? ನನಗೆ ಯಾಕ ಅವ್ರವ್ವ ಬಂದು ಅದಕ್ಕೇನಾರ ಹೇಳಿ ಹಿಂಗ್ ಮಾಡಕತ್ತಾಳ ಏನ್ಲೆ ಕೇಳಲೆ? ಅವ್ರವ್ವ ಬಂದ್ಗಿಂದಳನ? ಏ ಹೋಬೆ, ಅವ್ರವ್ವ ಬಂದಿದ್ರ ಅವ್ರವ್ವ ಬಂದ್ ಮಾಡ ಅಂತ ಹೇಳ್ತಿದ್ದ, ನೀವ ಮಾಡ್ರಿ ಅಂತ ಹೇಳಕತ್ತನಿಲ್ಲ ಅದ. ಆ ಹಂಗಾದ್ರ ನಾವ್ ಯಾವಾಗ ಮಾಡಿಲ್ಲ ಇದನ್ನ? ಯವ್ವ, ಈತ ಏನ ಮಾಡ್ಯಾನ ಬೇ ನಮಗ ಇದನ್ನ ಅದು ಹೇಳಿದ್ನಲ್ಲ, ಹೊಲ್ದಾಗ ಹೋಗಿ ಮೋಡಿ ಕರ್ವಿದ್ದೆ ಏನ ಕಲ್ತಾನೆ ಅರ್ಧ ಅಂತಲ್ಲಿ ಹೋಗಿ, ಅದಕ್ಕೆ ನಮಗೆ ಹಿಂಗ ಮಾಯಾ ಬಜಾರ್ ತೋರ್ಸಾಕತ್ತಾನ. ಅಯ್ಯವ್ವ, ನಾವು ಹಿಂಗ ಬಿಟ್ವಿ ಅಂದ್ರ ಮತ್ತ ಮೊದ್ಲಿದ್ವಲ್ಲ ನಾವು ಕುರ್ಚಿ ಕುಡುಗೋಲು ಹಿಡ್ಕೊಂಡು ಹೊಲಕ್ಕೆ ಕಿರಾಕ ತಗೊಂಡು ಹೋಗಿದ್ವಲ್ಲ, ಹಂಗಾಗತ್ ಬೇ. ನಾವು ಅವ್ರ ಬರದ್ರಾಗ ಮುಗಿಸ್ಬೇಕು, ಇಲ್ಲ ನಮ್ದು ಅದ ಮೊದ್ಲಿನ ಕತಿನ ಬರುತ್ತೆ. ಬ್ಯಾಡ ಬೇವ್, ಇವತ್ತು ರಾತ್ರಿ ಏನಾದ್ರು ಮುಗಿಸ್ಬಿಡಣ ಐತನ. ಇಷ್ಟ ಮಾಡ್ಬೇಕ್ಲಿ, ಮಕ್ಕಳಿ ಮಕ್ಕಳು ಇವತ್ತು ಮಾಡ್ತೀನಿ ಮತ್ತೆ. ರಾಮು ಮಕ್ಕಳಪ್ಪ.
ಅಕ್ಕ, ನೀನು ಮೊಕ್ಕು ಬಾ ಮತ್ತ, ನಿಂಗೂ ನಿದ್ದೆ ಬಂದಿಲ್ಲ?
ಅಯ್ಯೋ ರಾಮು, ನನ್ ಚಿಟ್ಟಿ ಬಿಟ್ಬಿಡು, ನಾನೇನ್ ಸಣ್ಣ ಹುಡುಗ, ಎಲ್ಲ ಗೊತ್ತಾಗತ್ತ. ನಾನು ನಿದ್ದೆ ಬಂದಾಗ ನಾ ಬಂದ್ ಮಕ್ಕೋತೀನಿ. ನೀನ್ ಸಣ್ಣ ಪಾಪು ಅಲ್ಲಪ್ಪ, ನಿನಗ ಜಲ್ದಿ ನಿದ್ದೆ ಬರುತ್ತ. ಹೋ ಮಕ್ಕೋ, ನೀನು ಊಟ ಮಾಡಿ ಎಲ್ಲ ನಿಶ್ಚಿಂತೆ ಮಕ್ಕೋ, ನಾ ಇಲ್ಲೇ ಇರ್ತೀನಿ.
ಅಕ್ಕ, ನೀನು ಇಲ್ಲೇ ಇರು, ನನ್ ಬಿಟ್ಟು ಎಲ್ಲೂ ಹೋಗ್ಬೇಡ. ಒಂದ್ ವೇಳೆ ಮತ್ತ ಅಜ್ಜಿ ಅವ್ವ ಬಂದು ಬಡಿತಾರ ರಾತ್ರಿ ಮಕ್ಕೊಂಡಾಗ, ನೀನಿದ್ರೆ ಅವ್ರನ್ನ ಬಡಿಲಾರ್ದಂಗೆ ತಪ್ಪಿಸ್ತೀಯಲ್ಲ?
ಆಯ್ತಪ್ಪ, ನಾನು ಇಲ್ಲೇ ನಿನ್ ಕಾವಲು ಕಾಯ್ಕೊಂತಿರ್ತೀನಿ. ಯಾರು ಬಂದು ನಿನಗೆ ಏನು ಮಾಡ್ಲಾರ್ದಂಗೆ ಯಾವಾಗ್ಲೂ ನಿನ್ ಜೊತೆಗೆ ಕಾಯ್ಕೊಂತ ಇರ್ತೀನಿ, ಆಯ್ತಾ? ನೀ ಆರಾಮ್ ಮಕ್ಕೋ.
ಆಯ್ತಕ್ಕ.
ಏ ನೋಡ್ಲಿ ಹೆಂಗ್ ಮಕ್ಕೊಂಡ ನೋಡಿ ನಿಶ್ಚಿಂತೆಗೆ. ಇವ ಇವ ಇಷ್ಟ ಇದ್ದಿತ್ತು ಒಂದು ಎತ್ಕೊಳ್ಳಿ, ಇವನು ತಗೊಂಡ ಬರಕ್ ಹಾಕಿ ಬಂದ್ಬಿಡ ಇವನು. ಬಾಯ್ ಹೋಗೋಣ. ಬಾ, ಬೇಡ ಬೇಡ, ಹಿತ್ತಲ್ದಾಗ ಆ ಕಡೆ ಕಡೆ ನೋಡು, ಯಾರು ಎದ್ದಿರ್ತಾರ, ಯಾರು ಇಲ್ದಾಗ ಹೋಗಿ ದಮ್ ಅಂತ ಹೋಗೋದು ಬಂದ್ಬಿಡೋಣ ಆತಾಗ. ನಡಿ. ಬಾವಾಗ ಹಾಕಕೊಂಟಿರೇನೆ? ಹಾಕ್ ಹಾಕ್. ಯವ್ವ, ಯಾರಿಲ್ಲ, ಬಡಾನ ಹೋಗೋದು ಹೋಗಂಬಾರ್ಬಿ. ಹಾ, ಜಲ್ದಿ ಹೋಗಿ. ಏ ಹೋಗಿಲ್ಲ ಬಿಡಾನ. ಹೋಗ್ ಹೋಗು. ಯವ್ವ ಯವ್ವ, ಎಲ್ಲಿ ಹೋಗ್ಲಿಕ್ಕೆ? ಯವ್ವ, ಎಲ್ಲದಿ ಬಾಬೆ, ಬಡನ ಬಾಗ್ಲ ಇಲ್ಲ ಹಾಕೊಂಡು ಎಲ್ಲಿ ಕಿರಿಕಿರಿ ಯಾರು ಮತ್ತೆ ನೋಡಿ ಕಿರಿಯಾರ ಮತ್ತೆ ಬಾಗ್ಲ ತೆಗೆದಿದ್ರು ಇವರು ರಾತ್ರಿ ಹೊತ್ನಾಗ ಅಂತ ನಮ್ಮ ಅನುಮಾನ ಬರಬಾರ್ದು. ಹಂಗ ನಂಗ ಮುಂಜಾನೆ ಏನು ತಿಂದಿಲ್ವೇ, ಹೊಟ್ಟೆ ಹಸ್ಬಿಡತ್, ಬಾಬೆ ಜಲ್ದಿ. ಐ, ಇಲ್ಲ ಇಲ್ಲ, ಅವ್ವ ಎಲ್ಲಿ ಹೋದ್ಲ? ಅಲ್ಲಿ ಹೊರಗೆಲ್ಲದಳ ಏನ್ ಕೋಣೆಗೆ ಹೋಗಿ ಮಕ್ಕೊಂಡ್ಲ, ನೋಡ್ತೀನಿ ತಡಿ. ಯವ್ವ ಯವ್ವ, ಅಲ್ಲ ಮನಿ ಓಟ ಹುಡುಕಿರೈತಿ, ಎಲ್ಲಿ ಎಲ್ಲ ನಮ್ಮವ್ವ? ಓಯ್, ಈ ರಾಮನ್ ರೂಮ್ದಾಗ ಏನಾರ ಈಗ ರಾಮು ಇಲ್ಲಲ್ಲ, ಇಲ್ಲೇ ಕಾಟಿಗೆ ಮಕ್ಕೊಂಡ್ಬಿಟ್ಟಾಳ ಏನ, ನೋಡಾರ ಬರ್ತೀನಿ ತಡಿ. ಅಯ್ಯೋ ಅಯ್ಯೋ ಯವ್ವ, ದೆವ್ವ ದೆವ್ವ ದೆವ್ವ, ಏನಿದು? ಅಲ್ಲ ಯವ್ವ, ಇಲ್ಲದ್ವಿ ಅಲ್ಲ, ಇದು ನಮ್ಮ ಬಾವ್ಯಾಗ ನಾವು ಹೋಗೋದ್ ಬಂದ್ವಿ. ಈ ತಂಗಿಲ್ ಬಂದ್ ಮುಕ್ಕೊಂಡ, ಈ ತಂಗಲ್ ಮುಕ್ಕೊಂಡ. ಯವ್ವ ಯವ್ವ, ಈಕಿ ನಮ್ಮ ಅವ್ವ ಬೆಕ್ಕಿ ಇಟ್ಟೊತ್ತಾಗ ಎಲ್ಲಿ ಹೋದ್ಲ ಏನ? ಹಾಳಾದ ಪೈಕಿನ ಈಕಿನ ಹೋದ್ಲ ಏನ? ಅಲ್ಲ, ಈ ತಂಗ್ ಬಂದಿಲ್ಲ, ಈ ತಂಗ್ ಬಂದಿಲ್ಲ.